ಅವಿನಾಶ್ ಸರ್ ಅಂತ ಹೇಳ್ಬೇಕಂದ್ರೆ ಅವ್ರು ನಮ್ಮ ನಂದನಂದಿತ ಸಿನಿಮಾ ಅಲ್ಲಿ ನನ್ನ ಮೊದಲನೇ ಸಿನಿಮಾನು ತಂದೆ ರೋಲ್ ಮಾಡಿದ್ರು ಅವರು.
ಅವನು ತಪ್ಪಿಸ್ಕೊಂಡ್ರೆ ಇಡೀ ಕರ್ನಾಟಕ ಜನತೆ ಮುಂದೆ ತಲೆ ತಗ್ಗಿಸ್ಬೇಕಾಗತ್ತೆ.
ನೀವು ಈ ಥರದ್ದೊಂದು ಮಾಸ್ ಮಾಡಬೇಕು ಅಂದಾಗ ಎಷ್ಟೆಲ್ಲ ಒಂದಷ್ಟು ಸ್ಟ್ರಗಲ್ ಅಂತೂ ಇದೆ.
ನಿನ್ಗೇನ್ ಬೇಕು ಕೇಳು.
ರೌಡಿಸಮು, ಡ್ರಗ್ಸ್ ಅಂತ ಹೇಳಿದ್ರೆ ಅದರಿಂದ ಆಗುವಂಥ ಪರಿಣಾಮಗಳು ಏನಿದೆ ಅನ್ನೋದೇ ನಮ್ಮ ಸಿನಿಮಾ ಆಗಿರೋದ್ರಿಂದ
ಬೆಂಗಳೂರಲ್ಲಿ ಎನ್ಕೌಂಟ್ರು ಶೂಟೌಟ್ ಎಲ್ಲ ಇರಲ್ಲ, ಕತ್ತರಿಸದೆ.
ಒಂದು ಸಾಲಿಡ್ ಕತೆ ಇದು. ಒಂದು ಹುಡುಗ ಆ್ಯಕ್ಚುಲಿ ಒಬ್ಬ ಇಂಜಿನಿಯರ್ ಆಗಿ ಅವನಿಗೆ ಕೆಲಸ, ಇವಾಗ ಪ್ರತಿಯೊಬ್ಬರಿಗೂ ಇದು ಅದೇ ನಡೀತಿರೋದು, ಒಂದು ಕೆಲಸ ಸಿಗದೆ ಇರೋದಕ್ಕೆ ಯಾವ್ಯಾವ ದಾರಿಗಳು ಹುಡುಗರು ಹಿಡಿತಿದ್ದಾರೆ ಅನ್ನೋದೇ ನಾವು ಇದನ್ನ ತೋರ್ಸಕ್ಕೆ, ಅಡ್ಡದಾರಿಗಳು ಹಿಡಿತಿರೋದೇ ತೋರ್ಸಕ್ಕೆ ಹೋಗ್ತಿರೋದು.
ಅಡ್ಡದಾರಿಗಳು.
10 ಜನರಿಗಿರೋ ತಲೆ ತಾಕತ್ತು ಗುಂಡಿಗೆ ನಿನ್ನೊಬ್ಬನಿಗಿದೆ.
ಒಂದು ಯೂತ್ ಯಾವ್ದು ಏನ್ ಮಾಡಬೇಕು ಏನ್ ಮಾಡಬಾರ್ದು, ರೌಡಿಸಮು ಡ್ರಗ್ಸ್ ಅಂತ ಹೇಳಿದ್ರೆ ಅದರಿಂದ ಆಗುವಂಥ ಪರಿಣಾಮಗಳು ಏನಿದೆ ಅನ್ನೋದೇ ನಮ್ಮ ಸಿನಿಮಾ ಆಗಿರೋದ್ರಿಂದ ಯಾರೇ ನೋಡಿದ್ರು ಓಕೆ ಇದ್ರಲ್ಲಿ ಒಂದು ಮೆಸೇಜ್, ಅದೇ ಮೆಸೇಜ್ ಇದೆ. ಯಾರೇ ನೋಡಿದ್ರು, ಯೂತ್ ಆಗಿರ್ಲಿ ಇನ್ನೊಬ್ರಾಗಿರ್ಲಿ, ನೋಡಿದ್ರೆ ಮೆಸೇಜ್ ಇದೆ.
ಹಾಯ್, ಹಲೋ, ನಮಸ್ತೆ, ಕನ್ನಡ ಫಿಲ್ಮಾಲಜಿಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ ಗನ್ಸ್ ಅಂಡ್ ರೋಸಸ್ನ ಚಿತ್ರದ ನಾಯಕ ನಟ ಅರ್ಜುನ್ ಅವರಿದ್ದಾರೆ. ಬನ್ನಿ ಮಾತಾಡ್ಸ್ತಾ ಹೋಗೋಣ, ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. ಗನ್ಸ್ ಯಾರು, ರೋಸಸ್ ಯಾರು, ಇದರಲ್ಲಿ ರೋಸಸ್ ಎಲ್ಲಿದ್ದಾರೆ, ಗನ್ಸ್ ಯಾರು ಇದೆ, ಯಾರ ಹತ್ರ ಯಾರ ಕೈಯಲ್ಲಿ ಇರುತ್ತೆ, ಹೀರೋ ಕೈಲಿರುತ್ತಾ ವಿಲನ್ ಕೈಲಿರುತ್ತಾ, ಒಂದಷ್ಟು ಮಾಹಿತಿಗಳನ್ನ. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಹಲೋ, ಅದು ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ? ಎಸ್ ಸರ್, ನಾನು ಚೆನ್ನಾಗಿದ್ದೀನಿ. ಸೊ ನಿಮ್ಮ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಮ್ಮ ಜನ ಕೇಳ್ಬೋದು, ಯಾಕಂದರೆ ನೀವು ಡೆಬ್ಯೂ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದೀರಾ. ಅದರಲ್ಲೂ ಮೊದಲನೇ ಸಿನಿಮಾನೇ pan India cinema. So
PAN India ಅನ್ನೋದಕ್ಕಿಂತ ನಮ್ಮ ಕನ್ನಡ ಸಿನಿಮಾ ಮಾಡಿದ್ದೀವಿ, ಬೇರೆ ಭಾಷೆಯಲ್ಲೂ ಡಬ್ ಆಗ್ತದೆ, ಡಬ್ ಮಾಡ್ತಿದ್ದೀವಿ.
ಡಬ್ಬಿಂಗ್ ಅಷ್ಟೇ. ಓಕೆ.
OTTಗಾಗಲಿ ಇನ್ನೊಂದಾಗಲಿ ಅವ್ರವ್ರ ಭಾಷೆಯಲ್ಲಿ ಅವ್ರವ್ರು ನೋಡೋಕೆ ಅನುಕೂಲ ಆಗುತ್ತೆ. ಸೊ ಮೊದಲನೇದಾಗಿ ನಾನು Arjun Vishwakarma. ನನ್ನ ಮೊದಲನೇ ಸಿನಿಮಾ Guns and Roses ಇದೇ ಜನವರಿ 3ನೇ ತಾರೀಕು ರಿಲೀಸ್ ಆಗ್ತದೆ. ಸೊ ಎಲ್ಲರೂ ಬಂದು ನೋಡಿ, ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಮಾಡಿದ್ದೀವಿ.
ಓಕೆ.
ಆ್ಯಕ್ಷನ್ ಓರಿಯೆಂಟೆಡ್ ಅಂದಿದ ತಕ್ಷಣ ಏನೋ 4 ಆ್ಯಕ್ಷನ್ ಇಡಬೇಕು, ಹೊಡೆದಾಡಬೇಕು ಅನ್ನೋದಕ್ಕಿಂತ ಒಂದು ಯೂತ್, ಒಬ್ಬ ರೌಡಿ ಅನ್ನೋದಕ್ಕಿಂತ ಒಬ್ಬ ಎಜುಕೇಟೆಡ್ ಇಂಜಿನಿಯರು ಏನಕ್ಕೆ ಆ ದಾರಿ ಹಿಡ್ದ, ಏನಕ್ಕೆ ಈ ಥರ ಆಯಿತು ಅವನ ಜೀವನದಲ್ಲಿ, ರೌಡಿಸಮ್ಮು, ಡ್ರಗ್ಸು ಈ ಥರದ್ದು ಒಂದು ಚಟುವಟಿಕೆಗಳು ಮಾಡೋದ್ರಿಂದ ಏನೇನು ಆಗ್ತವೆ ಮುಂದಕ್ಕೆ ಅನ್ನೋದೇ ನಮ್ಮ ಕತೆ ಆಗಿದೆ.
ಹ್ಞೂ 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 ಹ್ಞೂ
ಆ್ಯಂಡ್ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಓಕೆ.
ಇದೇ ಜನವರಿ 3ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡುವಂಥ ಒಂದು ಸಿನಿಮಾ.
ಫ್ಯಾಮಿಲಿ ಕೂತ್ಕೊಂಡು ನೋಡೋ,
ಫ್ಯಾಮಿಲಿ ಕೂಡ ನೋಡ್ಬೋದು, because ನೋಡೋದ್ರಿಂದ ನಮಗೊಂದು ಸಿಗತ್ತೆ, ಮಕ್ಳು ಇವಾಗಿನ ಜನ್ರೇಷನ್ ಯಾವ ಥರ ಏನು ನಡೀತಿದೆ ಅನ್ನೋದ್ರಿಂದ. ಸೊ ಆರಾಮಾಗಿ ಫ್ಯಾಮಿಲಿ ಸಮೇತ ನೋಡ್ಬೋದು.
ಓಕೆ.
ಒಂದು ಮೆಸೇಜ್ ಕೂಡ ಇದೆ.
ಫ್ಯಾಮಿಲಿ ಅಂತ ಹಿಂಗೆ ನಿಮ್ಮ ತಂದೆ ನೆನಪಾಗ್ತಾರೆ, ಚಿಂಗುಲಿ ನಂಬರ್ 2. ಯಾಕಂದ್ರೆ ಈಗಲೂ ಅಷ್ಟು ಆ ಸಿನಿಮಾ, ಅಪ್ಪ ಅದು ಸಿನಿಮಾ, ಅದು ವಿನೋದ್ ರಾಜ್ ಸರ್ ಕಾಂಬಿನೇಷನ್, ನನಗೂ ಹೆಂಡತಿ ಬೇಕು ಸಿನಿಮಾ.
ನನಗೂ ಹೇಳ್ತಿದೆ
ಆ ಸಿನಿಮಾಲಿ ಅಪ್ಪನ ಇವಾಗಲೂ ನೆನ್ಸ್ಕೊಂಡ್ರೆ ಅದೊಂದು ಕಾಮಿಡಿ ಅವ್ರು ಬರೋದು.
ಕಾಮಿಡಿ.
ಅಪ್ಪ ಸಪೋರ್ಟ್ ಹೆಂಗೆ ಸರ್?
ತಂದೆ ಸಪೋರ್ಟ್ ಮುಂಚೆಯಿಂದನೂ ಇಂಡಸ್ಟ್ರಿ ಅಂದರೆ ಅಷ್ಟು ಈಸಿ ಅಲ್ಲ, ಅದಕ್ಕಾದಂತಹ ತಯಾರಿಗಳು ಮಾಡ್ಕೋಬೇಕಾಗಿರೋದು. ಅದೇ ಥರನೇ ಅವರಿದ್ರು. ಬಟ್ ಯಾವಾಗ ನಾನು ನನ್ನ ಮೊದಲನೇ ಸಿನಿಮಾ, ನಾನು ಚಿಕ್ಕ ಹುಡುಗನ ಇರಬೇಕಾದ್ರೆ ನಂದನಂದಿತ ಶೂಟಿಂಗಿಗೆಲ್ಲ ತುಂಬ ಹೋಗ್ತಿದ್ದೆ. ನಮ್ಮ ತಂದೆ ಮಾಡಿರೋವಂಥ ಶೂಟಿಂಗ್ಗಳಿಗೆಲ್ಲ ನಾನು ತುಂಬ ಹೋಗ್ತಿದ್ದೆ. ನಂದನಂದಿತ ಸಿನಿಮಾಲಿ ಏನಾಯಿತು, ಈ ಥರ ಒಂದು ಕ್ಯಾರೆಕ್ಟರ್ ಲೂಸ್ ಮಾದನ್ ಚಿಕ್ಕ ಹುಡುಗನ ರೋಲ್ ಇದೆ ಅಂತ ಬಂತು. ಆವಾಗಲೇ ನನಗೊಂದು ಇಂಟ್ರೆಸ್ಟ್ ಇತ್ತು, ನಾನು ಮಾಡೋಣ ಹೆಂಗಿರತ್ತೆ ಅಂತ. ಸೊ ಅದು ಮಾಡಿದಾಗಿಂದ ಅದಾದ್ಮೇಲೆ ಒಂದಷ್ಟು ಜನ ಎಲ್ಲ ಕೇಳಿದ್ರು, ಇಲ್ಲ ನೀನು ಈ ಥರ ಚಿಕ್ಕ ಹುಡುಗನ ರೋಲ್ ಎಲ್ಲ ಮಾಡೋದು ಬೇಡ, ಮಾಡಿದ್ರೆ ಫುಲ್ ಫ್ಲೆಜ್ಡ್ ಆ್ಯಕ್ಟರ್ ಆಗಿ ನೀನು ಮಾಡಬೇಕಾಗತ್ತೆ. ಬಟ್ ಅದನ್ನ ಮಾಡೋದಕ್ಕೆ ತುಂಬ ಜಾಸ್ತಿ ತಯಾರಿಗಳಿದೆ, ಅವೆಲ್ಲ ಮಾಡ್ಕೊಂಡ್ಮೇಲೆ ನೀನು ಅರ್ಹ ಇದೆಯಾ ಅದಕ್ಕೆ ಅಂತ ಬಂದಾಗ ಮಾಡೋಣ ಅಂತ ಅಂದ್ಬಿಟ್ಟು ತಂದೆ ಡಿಸೈಡ್ ಆಗಿದ್ರು. ಸೊ ಅದಕ್ಕೆ ಏನೇನು ತಯಾರಿಗಳು ಬೇಕು, ಸಿನಿಮಾಗೆ ಏನೇನು ಬೇಕು ಅದನ್ನೆಲ್ಲ ನನ್ನ ಕಡೆಯಿಂದ ನಾನು ತಯಾರಿ ಮಾಡಿಕೊಂಡು ನನ್ನ ಮೊದಲನೇ ಸಿನಿಮಾ ಇವಾಗ Guns and Roses ಮಾಡಿದ್ದೀನಿ.
ಇದು ಅಪ್ಪನೇ ಕತೆ ಹುಡುಕಿದ್ದು ಒಂಥರ.
ಕತೆ ಹುಡುಕಿದ ಕತೆ ಅದೇ ಅವರೇ ಮುಂದೆ ನಿಂತ್ಕೊಂಡು ಮಾಡಿಸಿದ್ರು. ಶರತ್ ಅಂತ ಹೊಸ ರೈಟರು. ಸೊ ನಮಗೆ ಹೊಸಬ್ರ ಹತ್ರ ಹೊಸ ಒಂದು ಲೈನ್ಗಳು, ಹೊಸ ಕಂಟೆಂಟ್ ಸಿಗತ್ತೆ ಅಂತ ಅಂದ್ಬಿಟ್ಟು ನಮ್ಮ ತಂದೆ ಇದ್ದಾರೆ ಆಸ್ it is. ಅದ್ರ ಜೊತೆಗೆ ನನಗೆ ಒಂದು ಸಪೋರ್ಟಿವ್ ಆಗಿ ಆಮೇಲೆ ಹೊಸಬ್ರು ಬರಲಿ ಮುಂದಕ್ಕೆ ಅನ್ನೋದು ಅವ್ರ ಒಂದು ಉದ್ದೇಶ ಆಗಿರೋದ್ರಿಂದ ಶರತ್ ಅವ್ರನ್ನ ಎನ್ಕರೇಜ್ ಮಾಡಿ ತುಂಬ ಚೆನ್ನಾಗಿ ಅವ್ರಿಗೆ ಗೈಡ್ ಮಾಡಿ ಈ ಸಿನಿಮಾ ಒಂದು ಕತೆ ತಯಾರಿ.
ಓಕೆ, ಹಾಂ, ಟೈಟಲ್ಲೇ ಒಂದು ಡಿಫ್ರೆಂಟ್ ಆಗಿರೋವಂಥದ್ದು, ಈ ಥರ ಯಾರು ಇಟ್ಟಿರಲಿಲ್ಲ.
Title
I think Guns and Roses ಒಂಥರ ಈ ರೌಡಿಸಮ್ಗೂ ಲವ್ಗೆ ಇರೋ ಒಂದು ಸೆಂಟಿಮೆಂಟಾ ಅಥವಾ ಯಾವ ಥರ ಸಿನಿಮಾ ಇದು?
Guns and Roses sentiment. Guns and Roses ಅಂದಿದ ತಕ್ಷಣ ಒಂದು ನಮ್ಗೆ ಇವಾಗ ಇಂಥ ಟೈಟಲ್ಲೇ ಇರಬೇಕು ಅಂತೆಲ್ಲ ಕಾಲ ಹೋಗಿದೆ.
ಹೌದು,
ನಿಮ್ Guns and Roses ಅಂದಿದ ತಕ್ಷಣ ಗನ್ ಆ್ಯಂಡ್ ರೋಸ್ ಅಲ್ಲೇ ಅರ್ಥ ಆಗುತ್ತೆ, under world and love.
Love.
So ಈ ಅಂಡರ್ ವರ್ಲ್ಡ್ ಆ್ಯಂಡ್ ಲವ್ ಈ ಮಧ್ಯೆ ಏನಾಗತ್ತೆ, ಏನಿದು ಅನ್ನೋದೇ ನಮ್ಮ ಕತೆ. ಆಮೇಲೆ ಕ್ಯಾಚಿ ಟೈಟಲ್, ಒಂದು ಟ್ರೆಂಡಿ ಟೈಟಲ್, ಬೇರೆ ಥರ ನಿಮಗೆ ಯಾವುದೋ ಒಂದು ಟೈಟಲ್ ಇಡೋದಕ್ಕಿಂತ ಎಲ್ರೂ ಬಾಯಲ್ಲೂ ಎಲ್ರಿಗೂ ಒಂದು ಗನ್ನು ರೋಸ್ ಅನ್ನೋದು ನಾವು ಒಂದು ನಮ್ಮ ಒಂದು ಲವ್ ಡ್ರಾಮಾ ಆ್ಯಕ್ಷನ್ ಏನಿದೆ ಅದನ್ನು ಜನಕ್ಕೆ ಈಸಿಯಾಗಿ ಗೊತ್ತಾಗಲಿ ಅನ್ನೋದೇ ಒಂದು Guns and Roses ಆಗಿದೆ.
ಹೌದು ಹೌದು ಹೌದು. ಓಕೆ.
ಆ ಟೈಟಲ್ ಪಡ್ಕೊಳ್ಳೋದಾಗಲಿ ಪ್ರತಿಯೊಂದೂ ಎಲ್ಲ ಒಂದು ಟೀಮ್ ಡಿಸ್ಕಷನ್ ಆಗಿತ್ತು. ಟೈಟ್ಲು ಕೂಡ ಟ್ರೆಂಡಿಯಾಗಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು Guns and Roses movie.
And ಮೊದಲನೇ ಸಿನಿಮಾಲೇ ನೀವು I think big big legend ಆ್ಯಕ್ಟರ್ಸ್ಗಳಿದ್ದಾರೆ, Kishore sir ಇದ್ದಾರೆ, ಶೋಭರಾಜ್ ಸರ್ ಇದ್ದಾರೆ, ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ.
Yes, exactly. Kishore ಅವರಿದ್ದಾರೆ, ಶೋಭರಾಜ್ ಅವರಿದ್ದಾರೆ, ಅವಿನಾಶ್ ಅವರಿದ್ದಾರೆ, ಸುಚೇಂದ್ರ ಪ್ರಸಾದ್ ಅವರಿದ್ದಾರೆ, ನೀನಾಸಂ ಅವಿನಾಶ್ ಅವರಿದ್ದಾರೆ, ಜೀವನ್ ರಿಚಿ ಅವರಿದ್ದಾರೆ.
ಹೌದು ಹೌದು. ಹಾಂ, ತುಂಬ ಜನದ ಜೊತೆ ನೀವು ಆ್ಯಕ್ಟ್ ಮಾಡಿದ್ದೀರಾ, ಹೇಗಿತ್ತು?
ಸೊ ಅವ್ರ ಅದೇ ಒಂದು ತುಂಬ ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ತುಂಬ ಒಂದು ಭಯ ಇತ್ತು, ತುಂಬ ದೊಡ್ಡ legendary actor, especially Kishore sir ಅಂತೂ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಸೌತ್ ಇಂಡಿಯಾ ರಜನಿಕಾಂತ್ ಸರ್ ಇಂದ ಹಿಡಿದು ಎಲ್ಲರ ಜೊತೆ ಎಂಥ ಸಿನಿಮಾ, ತುಂಬ ಒಳ್ಳೆ ಮನುಷ್ಯ.
ಹೌದು, ಕಬ್ಬಾಲಿ ವಿಲನ್.
ನಾನು ಪರ್ಸ್ನಲ್ ಆಗಿ ಇದನ್ನು ಹೇಳ್ಬೇಕು, ತುಂಬ ಹಂಬಲ್ ವ್ಯಕ್ತಿ. ಅವರು ಅವರಿಂದ ಒಬ್ರಿಗೂ ಒಂದು ತೊಂದರೆ ಆಗಲ್ಲ, ಒಂದು ಮಾತು ಜಾಸ್ತಿ ಮಾತಾಡಲ್ಲ, ಅಷ್ಟು ಒಳ್ಳೆಯವರು. ಅವ್ರ ಜೊತೆ ನನ್ನ ಮೊದಲನೇ ಸಿನಿಮಾ, ನನಗೊಂದು ಆ್ಯಂಟಗನಿಸ್ಟ್ ಆಗಿ ಅವ್ರು ನನ್ನ ಮುಂದೆ ನಿಲ್ತಿದ್ದಾರೆ ಅನ್ನೋದು ತುಂಬ ಒಂದು ಖುಷಿ ಕೊಡೋವಂಥ ವಿಷಯ. ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ಕೊಂಡಿರೋದು ಕೂಡ ತುಂಬ ಒಂದು ಆಲ್ವೇಸ್ ಲೈಕ್ ಅದು ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ, ತುಂಬ ಖುಷಿ ಕೊಡೋ ವಿಷಯ. ಆಮೇಲೆ ಅವಿನಾಶ್ ಸರ್ ಅಂತ ಹೇಳ್ಬೇಕಂದ್ರೆ ಅವ್ರು ನಮ್ಮ ನಂದನಂದಿತ ಸಿನಿಮಾಲಿ ನನ್ನ ಮೊದಲನೇ ಸಿನಿಮಾನು ತಂದೆ ರೋಲ್ ಮಾಡಿದ್ರು ಅವರು.
ಓ ಓಕೆ.
ಅದಾದ್ಮೇಲೆ ಇಷ್ಟು ವರ್ಷ ಆದಮೇಲೆ ಇವಾಗ ಒಂದು ಕಮಿಷನರ್ ಆಗಿ ನಮ್ಮ ಸಿನಿಮಾಲಿ ಮತ್ತೆ ಮಾಡ್ತಿರೋದು ಇರ್ತಾರೆ.
ನಿಮ್ಮ ಸಿನಿಮಾ ಓಪನಿಂಗ್ ಸೀನ್ ಅವ್ರು ಇರ್ತಾರೆ ಟೀಸರಲ್ಲಿ. ಹಾಂ ಹಾಂ.
ಸೊ ಅದು ಒಂದು ತುಂಬ ತುಂಬ ಎಲ್ಲ ಇಂಥ ಒಂದು ಲೆಜೆಂಡರಿ ಆ್ಯಕ್ಟರ್ಸ್ ಜೊತೆ ನಾನು ನನ್ನ ಮೊದಲನೇ ಸಿನಿಮಾ ಮಾಡ್ತಿರೋದು ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಕೊಡುವಂಥ ವಿಷಯ.
ಹ್ಞೂ ಹ್ಞೂ.
ಅದ್ರ ಜೊತೆಗೆ ಅದು ಬಾಯಿನಲ್ಲಿ ಹೇಳಕ್, ಮಾತಲ್ಲಿ ಹೇಳಕ್ ಆಗ್ತಿಲ್ಲ. ಇಂಥ ಒಂದು ಘಟಾನುಘಟಿಗಳು ನಮ್ಮ ಜೊತೆ ಒಂದು ನಮ್ಗೆ ಸಾಥ್ ಕೊಟ್ಟು ಎಲ್ಲ ಹೊಸಬ್ರು, ಎಲ್ಲ ಹಳುಬ್ರೆ ಇರೋದು, ನಾನೊಬ್ಬ ಹೊಸೊಬ್ಬ ಅಷ್ಟೇ.
ಎಕ್ಸ್ಪೀರಿಯನ್ಸ್.
ಸೊ ಎಲ್ಲರೂ ಒಟ್ಟಿಗೆ ಬಂದಿದ್ದಾರೆ ನಮ್ಮ ಸಿನಿಮಾಗೆ, ಈ ಸಿನಿಮಾ ಚೆನ್ನಾಗಿದೆ, ಇದು ಒಳ್ಳೇದಾಗುತ್ತೆ ಈ ಕಂಟೆಂಟ್ ಅಂತ ಅಂದ್ಬಿಟ್ಟು.
ಹ್ಞೂ
ಸೊ ಅದಕ್ಕೂ ಕೂಡ ಥ್ಯಾಂಕ್ಫುಲ್ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಕಿಶೋರ್ ಸರ್ಗಾಗಿರ್ಬೋದು, ಅವಿನಾಶ್ ಅವರಾಗಿರ್ಬೋದು, ಸುಚೇಂದ್ರ ಪ್ರಸಾದ್ ಅವ್ರಿಗಾಗಿರ್ಬೋದು, ಜೀವನ್ ರಿಚಿ ಅವರಿಗೆ, ನೀನಾಸಂ ಅಶ್ವಥ್ ಅವರಿಗೆ, ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಸರ್, ಅವರೊಟ್ಟಿಗೆ ಅಭಿನಯಿಸಿದ್ದು ಒಂದು ದೊಡ್ಡದು ಒಂದು ಚಾಲೆಂಜ್ ಇರುತ್ತೆ ನಿಮಗೆ. ಒಂದು ಅಭಿನಯ ಇರ್ಬೋದು, ಪ್ರತಿಯೊಂದು ಡೈಲಾಗ್ ಯಾವ ಥರ ಪ್ರಿಪ್ರೇಷನ್ಸ್ ಮಾಡಿಕೊಟ್ರ? ಏನೋ ಒಂದು ಸ್ವಲ್ಪ ಪ್ಯಾನಿಕ್ ಏನೋ ಆ ಥರ ಏನಾದರೂ ಆಯ್ತು?
ಪ್ರಿಪ್ರೇಷನ್ ಅನ್ನೋದಕ್ಕಿಂತ ನಮಗೆ ಗೊತ್ತಿತ್ತು ಏನು ಮಾಡ್ತಿದ್ದೀವಿ ಅಂತ.
ಹ್ಞೂ
ಬಟ್ ಯಾವಾಗ ನಾವು ಅವ್ರನ್ನ ಸೆಟ್ಟಲ್ಲಿ ಭೇಟಿ ಮಾಡಿದ್ವಿ, ಅವ್ರು ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ, ಅವರು ಮೇ ಬಿ ಎಕ್ಸ್ಪೀರಿಯನ್ಸ್ ಅನ್ನೋದು ಇಲ್ಲಿ ಮ್ಯಾಟರ್ ಆಗುತ್ತೆ. Because ನಮಗೆ ತುಂಬ ಜಾಸ್ತಿ ಅವ್ರು ಹೊಸಬ್ರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅವ್ರ ಜೊತೆ ಹೆಂಗೆ ಮಾತಾಡಬೇಕು, ಅವ್ರಿಗೆಲ್ಲೂ ಒಂದು ಕಷ್ಟ ಆಗುವಂಥದ್ದು ಅಥವಾ ಆಂಗ್ಸೈಟಿ ಅನ್ನೋದು ಏನು ಬರುತ್ತೆ, ಆ ಥರದ್ದು ಎಲ್ಲೂ ಕ್ರಿಯೇಟ್ ಮಾಡಬಾರ್ದು ಇವ್ರಿಗೆ ಅನ್ನೋಂಥ ಒಂದು ವಾತಾವರಣ ನಮಗೆ ಸೃಷ್ಟಿ ಮಾಡಿಕೊಟ್ರು. ಸೊ ಎಲ್ಲಿ ಏನೇ ಇದ್ರೂ ಒಂದು ಸಣ್ಣ ತಪ್ಪಾದ್ರೂ ಅವ್ರು ನಮಗೆ ಹೇಳ್ತಿದ್ರು, ಹೆದರ್ಕೋಬೇಡ, ಮಾಡು, ಹಿಂಗೆ ಮಾಡು, ಹಂಗೆ ಮಾಡು ಅಂತ. ಸೊ ಆ ಒಂದು ಎನ್ಕರೇಜ್ಮೆಂಟೇ ನಮಗೆ ತುಂಬ ಮುನ್ನುಗ್ಗೋ ಅಂತ ಒಂದು ಹುಮ್ಮಸ್ ಬರ್ತಿತ್ತು ನಮಗೆ. ಸೊ ಅಂತ ಏನು ಎಲ್ಲೂ ನಮಗೆ ಓ ನಾವು ಇಂಥ ದೊಡ್ಡ ಆ್ಯಕ್ಟರು, ನೀನಿನ್ನೂ ಹೊಸಬ ಅನ್ನೋ ಥರ ಎಲ್ಲೂ ನಮಗೆ ಫೀಲ್ ಮಾಡಿಸಿಲ್ಲ. ಅವ್ರ ಮಾತುಗಳಿಂದಾನೇ ನಮಗೆ ತುಂಬ ಜಾಸ್ತಿ ಎನ್ಕರೇಜ್ ಮಾಡಿ
ಹ್ಞೂ.
ಕೆಲಸ ತೆಗಿಯೋ ಅಂತ ಮಾಡಿದವರು.
ಸಿನಿಮಾ, ಈ ಸಿನಿಮಾಗೆ ಬರೋಕ್ಕಿಂತ ಮುಂಚೆ ನಿಮ್ಮ ತಯಾರಿ ಯಾವ ರೀತಿ ಆಯಿತು?
ಸಿನಿಮಾಗೆ ಏನೇನು ಬೇಕಿತ್ತು, ಇವಾಗ ನಾನು ಮಾರ್ಷಲ್ ಆರ್ಟ್ಸು, ಜಿಮ್ನಾಸ್ಟಿಕ್ಸು, ಫೈಟ್ಸ್ ಎಲ್ಲ ಚಾಮರಾಜ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಕಲಿತೆ, ಡಾನ್ಸು ಕೂಡ ಅಲ್ಲೇ ಕಲಿತೆ.
ಓಕೆ, ಸೇಮ್ ಕ್ಲಾಸ್ ಸರ್.
ಅದಾದ್ಮೇಲೆ ಹೌದಾ, ಚಾಮರಾಜ್ ಮಾಸ್ಟರ್ ಹತ್ರನಾ?
ನಾನು ಚಾಮರಾಜ್ ಸರ್ ಅಂದ್ರೆ ನಾನು ಶಿಷ್ಯ.
Thank you, nice nice nice.
Okay.
ಅಲ್ಲೋಗಿದ್ದೆ.
ಹಾಂ.
ಅದಾದಮೇಲೆ ಸ್ವಿಮ್ಮಿಂಗ್ ಏನೇನು ಬೇಕಿತ್ತು, ಸ್ವಿಮ್ಮಿಂಗು, ಹಾರ್ಸ್ ರೈಡಿಂಗ್ ಬೇಕಿತ್ತು ಅಂತಂದ್ರು ಹಾರ್ಸ್ ರೈಡಿಂಗ್ ಹೋಗಿದ್ದೆ. ಅದಾದಮೇಲೆ ಬಾಡಿ ಅನ್ನೋದು ನನಗೆ, ನಾನು ತುಂಬ ಸಣ್ಣ ಇದ್ದೆ ಮುಂಚೆ, ಏನೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ.
ಆವಾಗ ನಾನು ಕಿಟ್ಟಿ ಸರ್ ಜಿಮ್ಮಿಗೆ ಹೋದೆ, ಪಾನಿಪುರಿ ಕಿಟ್ಟಿ ಸರ್ ಹತ್ರನೇ ನಾನು, ಅವರು ನನಗೆ ಬೇಸಿಕ್ಸ್ ಬಾಡಿ ಅಂದರೆ ಇದು ಅನ್ನೋದು 1.5 ವರ್ಷ 2 ವರ್ಷ ಅಲ್ಲಿ ಟ್ರೈನ್ ಆದೆ.
ಓ. ಹ್ಞೂ
ಅದಾದಮೇಲೆ ಬೇಸಿಕ್ಲಿ ಇನ್ನು ಸಿನಿಮಾಗೆ ಏನೇನು ನಟನೆ, ಆ್ಯಕ್ಟಿಂಗ್ ಯಾವ ಥರದ್ದು ಬೇಕು, ಆಮೇಲೆ ಪ್ರೊನೌನ್ಸಿಯೇಷನು ಎಲ್ಲ ಪ್ರತಿಯೊಂದೂ ನಮ್ಮ ಲಿಂಗರಾಜು ಅಂತ ಒಬ್ರು ಇದ್ದಾರೆ, ಶಿವಲಿಂಗ ಮೂವಿ ಅಸೋಸಿಯೇಟ್ ಆಗಿ ಮಾಡಿದರು.
ಹ್ಞೂ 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 ಹ್ಞೂ.
ಅವ್ರು ಪರ್ಸ್ನಲ್ ಆಗಿ ಕ್ಲಾಸಸ್ ತೊಗೊಂಡು ಅವ್ರು ನಮಗಿನ್ನ ಗೈಡ್ ಮಾಡಿ ತಯಾರಿ ಮಾಡಿಕೊಟ್ರು.
ಓಕೆ, ಇನ್ನು ಬ್ಲಡ್ಡಲ್ಲೇ ಆ್ಯಕ್ಟಿಂಗ್ ಅನ್ನೋದು ಅಂತ ಇದೆ.
ಇದೆ, ಅದಿದೆ. ಏನಂದರೆ by the end of the day ಯಾರು ಬ್ಲಡ್ಡು ಎಲ್ಲ ಅನ್ನೋದಕ್ಕಿಂತ ಸಿನಿಮಾ ಅನ್ನೋದೇ ಒಂದು ಅದೃಷ್ಟದ ಪರೀಕ್ಷೆ ಅಂತಾರೆ.
ಹೌದು.
ಅಣ್ಣವ್ರು ಯಾವಾಗೂ ಹೇಳ್ತಿರ್ತಾರಂತೆ, ನಮ್ಮ ತಂದೆ ನನಗೆ ಹೇಳ್ತಿರ್ತಾರೆ, ಸಿನಿಮಾ ಅನ್ನೋದೇ ಒಂದು ಅದೃಷ್ಟದ ಪರೀಕ್ಷೆ ಅಂತ.
ಹ್ಞೂ ಹ್ಞೂ
ಸೊ ನಮ್ಮ ಪ್ರಯತ್ನ, ನಮ್ಮ ಒಂದು ಡೆಡಿಕೇಶನ್ ಏನಿದೆ ಅದನ್ನ ಮಾತ್ರ ನಾವು ಮಾಡೋಕ್ಕಾಗತ್ತೆ. ಇನ್ನು ಬಿಟ್ಟಿದ್ದು ದೇವರು ಜನ ಅಂತ ಏನಿದ್ದಾರೆ, ಅವ್ರು ಓಟ್ ಹಾಕಿದ್ರೆ ಅವ್ರು ನಾವಿಲ್ಲಿ ಇರಬೇಕು ಅಂತ ಅನ್ಕೊಂಡ್ರೆ ಮಾತ್ರ ನಾವಿಲ್ಲಿ ಇರೋಕ್ಕಾಗತ್ತೆ.
ಹೌದು ಹೌದು.
ಸೊ ಏನೇ ನಾನು ಅದನ್ನ ಬೇಸಿಕ್ಲಿ ಯಾರೇನೇ ಆಗಲಿ ಬ್ಲಡ್ಡು ಅಥವಾ ಲೆಗೆಸಿ ಅದು ಇದು ಅಂತಾರೆ, ನನ್ನ ಕೆಲಸ ನನ್ನ ಪ್ರಯತ್ನ ನಾನು ಮಾಡ್ತೀನಿ,
ಎಂಡ್ ಆಫ್ the day ನೀವೇ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋದು, ಯಾರಿದ್ರು ಏನು ಮಾಡೋದು ನಾನು ನೋಡಿದ್ದೀವಿ ಅದನ್ನು ತುಂಬ.
ಏನೇ ಮಾಡಿದ್ರು. ಹೌದು. ಸೊ
ನೀವೇನೇ ಮಾಡೋ ಸರಿ ಈ ಕಡೆ ಬಂದು ಇಂಡಸ್ಟ್ರಿ ಅಂದರೆ ಲೈಕ್ ಎಲ್ಲ ಅಲ್ಲೇ ಎಷ್ಟೇ ಅಪ್ಪ ಬ್ಯಾಕ್ಗ್ರೌಂಡ್ ಇರ್ಬೋದು ಅಥವಾ ಏನೇ ಇರ್ಬೋದು, ಎಂಡ್ ಆಫ್ the ಡೇ ಸ್ಕ್ರೀನಲ್ಲಿ ನಾವೇ ಕಾಣಿಸ್ಕೊಳ್ಳೋದು.
ಏನಿರ್ಬೋದು, ಹೌದು,
ಹೇಳ್ಬೋದು ಯಾವ್ದು ಆ ಅಪ್ಪ ಸಪೋರ್ಟ್ ಎಷ್ಟು ಸಿನಿಮಾ ಪುಷ್ ಮಾಡ್ಬೋದು, ಆ ಥರ ಒಂದು 2ರಿಂದ 3 ಸಿನಿಮಾ ಪುಷ್ ಮಾಡ್ಬೋದು, ಆಮೇಲೆ ಮಾಡೋಕ್ಕಾಗಲ್ಲ.
ಪುಷ್ ಮಾಡ್ಬೋದು. ಅದಾದಮೇಲೆ ಇವಾಗ ಆಡಿಯನ್ಸ್ಗಂತೂ ತುಂಬ ಚೆನ್ನಾಗಿ ಗೊತ್ತಿದೆ ಯಾರಿಗೆ ಯಾರು ಹೆಂಗೆ ಏನು ಅಂತ ಅಂದ್ಬಿಟ್ಟು.
ಎಂಡ್ ಆಫ್ the day ನಮ್ಮ ಹ್ಞೂ
By the end of the day ನೀವು ನಿಮ್ಮ ಕಲೆ ನಿಮ್ಮ ಟ್ಯಾಲೆಂಟ್ ಇಷ್ಟ ಆಯಿತು ಅಂತಂದರೆ ನನಗೆ ಅವ್ನು ಇಷ್ಟ ಅಂತ ಅಂದ್ಬಿಟ್ಟು ಆಡಿಯನ್ಸ್ ಇಷ್ಟಪಡ್ತಾರೆ. ಅದು ಅದು ನಮಗೆ ಬೇಕಾಗಿರೋದು, ಅದು ನಮ್ಮ ಒಂದು ಸಂಪಾದನೆ ಅಂತ ಹೇಳ್ಬೋದು. ಸೊ ಅದು ನಮ್ಮ ಕೈಯಲ್ಲಿದೆ, ಅದು ನಾವು ಮಾಡ್ಕೊಳ್ಳೋದ್ರ ಮೇಲೆ ಬರುತ್ತೆ. ಸೊ ಎಷ್ಟೇ ಬ್ಲಡ್ಡು ಲೆಗೆಸಿ ಅನ್ನೋದೆಲ್ಲ ನಾನು ಅದನ್ನ ಈಸಿಯಾಗಿ ತೊಗೊಂಡಿದ್ದೀನಿ ಮುಂಚೆಯಿಂದನೂ.
ಹ್ಞೂ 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 ನೀವೇ ಪ್ರೂವ್ ಮಾಡಬೇಕು ಯಾವತ್ತಿದ್ರು.
ಹೌದು, ನಮ್ಮ ಕೆಲಸ ಅಂತ ಬಂದಾಗ ಇವಾಗ ನಾವು ಇವಾಗ ಒಬ್ರು ಯಾಕೆ ನಾವೊಬ್ರು ಈಗ ಅಪ್ಪು ಸರ್ ಡಾನ್ಸ್ ಅಂತ ಏನಕ್ಕೆ ಅಂತೀವಿ, ದರ್ಶನ್ ಫೈಟ್ ಅಂತ ಏನಕ್ಕೆ ಅಂತೀವಿ, ಏನಕ್ಕೆ ಅಂತಂದ್ರೆ ಒಂದೊಂದು ಪ್ರತಿಯೊಂದು ಜನ ಅಬ್ಸರ್ವ್ ಮಾಡ್ತಿರ್ತಾರೆ, ನೋಡ್ತಿರ್ತಾರೆ.
ಹ್ಞೂ ಹೌದು.
ನಮ್ ಕೆಲವ್ರದ್ದು ಡಾನ್ಸ್ ಇಷ್ಟ ಆಗ್ಬೋದು, ಕೆಲವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಗ್ಬೋದು, ಕೆಲವ್ರದ್ದು ಆ್ಯಕ್ಷನ್ಸ್ ಇಷ್ಟ ಆಗ್ಬೋದು. ಆ ಥರ ಓವರ್ ಆಲ್ ನಮ್ಮ ಕಡೆಯಿಂದ ನಾವೇನೇನು ಮಾಡ್ಬೋದು, ನಾವು ನಮ್ಮ ಕೆಲಸ ತೋರಿಸಿ ನಮ್ಮ ಟ್ಯಾಲೆಂಟ್ ತೋರಿಸಿದ್ರೆ ಜನ ಇಷ್ಟಪಡ್ತಾರೆ. ಅದು ಅದು ನೋಡಬೇಕು ಹೆಂಗಾಗತ್ತೆ ಏನು ಅನ್ನೋದು.
ಹ್ಞೂ
ಅದೇ by the end of the day ನಮ್ಮ ಅದೃಷ್ಟದ ಪರೀಕ್ಷೆಗೆ ನಾವು ಇವಾಗ ಇಳ್ದಿದ್ದೀವಿ, ಗೆಲ್ತೀವಾ ಇಲ್ವಾ ಪ್ರತಿಯೊಂದೂ ಇನ್ನು ಜನವರಿ 3 ಕಳೆದ ಮೇಲೆ ನಮಗೆ ಗೊತ್ತಾಗತ್ತೆ.
ಹ್ಞೂ ನಿಮಗೆ ಗೊತ್ತಾಗುತ್ತೆ. Yes sir. ಇದು ಈಗ ನೋಡಿ, ನಾವು ಈಗ ಮೆಟ್ಲು ಇಳಿತಾ ಇದ್ದೀವಿ, ಹತ್ತೋ ಇಳಿತಾ ಇರೋ ಇದು ಹೆಂಗೆ ಅಂದರೆ ಇದು ಲೈಫ್ ಜರ್ನಿ ಇದ್ದಂಗೆ ಇದು ಒಂಥರ.
ಹ್ಞೂ ಹ್ಞೂ
ಎಲ್ಲ ಥರನೂ ಲೈಫಲ್ಲಿ ಎಲ್ಲ ನೋಡ್ಬೋದು ನಾವು.
ಹಾಂ,
ನೀವು ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ನೋಡ್ಕೊಂಡು ಬಂದಿರ್ತೀರ. ಈ ನೀವು ಓದಿದ್ದೆಲ್ಲ ಇಲ್ಲಿ ಆ ಥರ?
ಇಲ್ಲೇ ಬೇಸಿಕ್ಲಿ ಇಲ್ಲೇ ಓದಿದ್ದು, ಸ್ಕೂಲಿಂಗು ಇಲ್ಲೇ ಇತ್ತು, ಕಾಲೇಜು ಇಲ್ಲೇ ಇದ್ದಿದ್ದು.
ಹ್ಞೂ
ಅದು ಬಿಟ್ಟರೆ ಇನ್ನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿಲ್ಲ. ನಮಗೆ ಸಿನಿಮಾ ಅನ್ನೋದು ಬೆಂಗಳೂರೇ ಅಲ್ವಾ, ತಂದೆ ಮುಂಚೆಯಿಂದನೂ ಇಲ್ಲೇ ಇರೋದು.
ಹೋಗಲಿಲ್ಲ. ಅಪ್ಪನ ಜೊತೆ ಎಲ್ಲ ಶೂಟಿಂಗ್ ಎಲ್ಲ ಹೋಗ್ತಿದ್ರ?
ಆ ಶೂಟಿಂಗ್ಗಳಿಗೆ ಮುಂಚೆಯಿಂದನೂ ಅವ್ರು ಯಾವ್ಯಾವ ಸಿನಿಮಾ ಮಾಡ್ತಿದ್ರು ಶೂಟಿಂಗ್ ಹೋಗೋದು, ನನಗೆ ಶೂಟಿಂಗ್ ನೋಡೋದೇ ಒಂದು ಖುಷಿ ಕೊಡ್ತಿತ್ತು.
ಹಾಂ ಹಾಂ Okay okay.
Shooting ಅನ್ನೋದೇ ನಮ್ಗಳಿಗೆಲ್ಲ ಒಂಥರ, ಅಲ್ಲಿ ಹೋದ್ರೆ ಪ್ರತಿಯೊಬ್ಬರನ್ನು ಮೀಟ್ ಮಾಡೋದಾಗ್ಲಿ, ಆರ್ಟಿಸ್ಟ್ಗಳಾಗಲಿ ಮಾತಾಡ್ಸೋದಾಗ್ಲಿ, ಮುಂಚೆಯಿಂದನೂ ಅದು ಹೋಗಿ ಹೋಗಿ ಏನಾಗೋಯ್ತು ನಮಗೆ ಒಂಥರ ಓಕೆ ಸಿನಿಮಾ ಅನ್ನೋದು ಹಿಂಗಿರುತ್ತೆ, ಆ ಒಂದು ಎಕ್ಸ್ಪೀರಿಯನ್ಸು, ಅದೊಂದು ಜರ್ನಿ
ಹ್ಞೂ ಹ್ಞೂ ಓಕೆ. ಹ್ಞೂ ನಿಮ್ಗೆ ಬೇಸಿಕಲಿ ಮುಂಚೆನೇ ಇಂಟ್ರೆಸ್ಟ್ ಇತ್ತು ಸಿನಿಮಾಗೆ ಬರಬೇಕು ಅಂತ?
ಮುಂಚೆಯಿಂದ ಇಂಟ್ರೆಸ್ಟ್ ಇತ್ತು. ಸಿನಿಮಾಗೆ ಬರಬೇಕು, ಸಿನಿಮಾ ಮಾಡ್ಬೇಕನ್ನೋದು ಮುಂಚೆಯಿಂದ ಒಂದಿತ್ತು.
ಹ್ಞೂ
ಅದೇ ಎಲ್ಲರಿಗೂ ಇರುತ್ತಲ್ಲ ಕ್ರಿಕೆಟು ಸಿನಿಮಾ ಅನ್ನೋದು ಹೆಂಗಿರುತ್ತೆ ಅದೇ ಥರ ಯಾವಾಗ ಒಂದ್ಸಲ ನಂದ ನಂದಿತ ಮಾಡಿಬಿಟ್ಟೆ ಚಿಕ್ಕ ಹುಡುಗನ ರೋಲು, ಅವತ್ತಿಂದ ನಾನು ಡಿಸೈಡ್ ಆಗಿಬಿಟ್ಟೆ ಮಾಡಿದ್ರೆ ಇಲ್ಲೇ ಏನೋ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು.
ಒಂದು ಕಾನ್ಫಿಡೆನ್ಸ್ ಬಂದಿದೆ. ಹ್ಞೂ ಹ್ಞೂ ಹ್ಞೂ
ಸೊ ಅವತ್ತಿಂದನೂ ಇಲ್ಲೇ ಏನು ಮಾಡೋಣ ಅಂತ.
ಓಕೆ. ಗನ್ಸ್ ಆ್ಯಂಡ್ ರೋಸಸ್ಸಲ್ಲಿ ನೀವು ಈ ಥರದ್ದೊಂದು ಮಾಸ್ ಮಾಡಬೇಕು ಅಂದಾಗ ಎಷ್ಟೆಲ್ಲ ಒಂದಷ್ಟು ಸ್ಟ್ರಗಲ್ ಅಂತೂ ಇದೆ.
ಅದಕ್ಕೊಂದು
ಜನಕ್ಕೆ ಕಾಣಿಸೋದು ಎಂಡ್ ಆಫ್ the day ಏನೋ ಒಂದು ಮಾಡಿದ್ದಾರೆ ಸಿನಿಮಾ ಅನ್ನೋ ಥರ ಕಾಣಿಸೋಗುತ್ತೆ. ಏನು ಕತೆ ಜನಕ್ಕೆ ಇಷ್ಟ ಆಗ್ಬೋದು ನಿಮ್ಮ ಪ್ರಕಾರ?
ಸಿನಿಮಾ ನಾವಿವಾಗ ಆ್ಯಕ್ಷನ್ ಒಂದು ಸಾಲಿಡ್ ಕತೆ ಇದು. ಒಂದು ಹುಡುಗ ಆ್ಯಕ್ಚುಲಿ ಒಬ್ಬ ಇಂಜಿನಿಯರ್ ಆಗಿ ಅವನಿಗೆ ಕೆಲಸ, ಇವಾಗ ಪ್ರತಿಯೊಬ್ಬರಿಗೂ ಇದು ಅದೇ ನಡೀತಿರೋದು, ಒಂದು ಕೆಲಸ ಸಿಗದೆ ಇರೋದಕ್ಕೆ ಯಾವ್ಯಾವ ದಾರಿಗಳು ಹುಡುಗರು ಹಿಡಿತಿದ್ದಾರೆ ಅನ್ನೋದೇ ನಾವು ಇದನ್ನ ತೋರ್ಸಕ್ಕೆ ಅಡ್ಡದಾರಿಗಳು ಹಿಡಿತಿರೋದೇ ತೋರ್ಸಕ್ಕೆ ಹೋಗ್ತಿರೋದು.
ಅಡ್ಡದಾರಿಗಳು. ಓಕೆ ಓಕೆ.
ಆಮೇಲೆ ಹೀರೋ, ಈ Guns and Roses ಅಲ್ಲಿ ಹೀರೋ ಕ್ಯಾರೆಕ್ಟರ್ ಹೆಂಗಿದೆ ಅಂತಂದ್ರೆ ಅವನೊಂಥರ ಮಾತು ಕಡಿಮೆ, ಕೆಲಸ ಜಾಸ್ತಿ.
ಹಾಂ
ಈ ಒಂದು ಕುದುರೆಗೆ ಲಗಾಮ್ ಇಲ್ಲ ಅಂತ ಬಂದಾಗ ಅದು ಕೈಗೆ ಸಿಗಲ್ಲ, ಆ ಥರದ್ದು ಒಂದು ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಅವನು ಮಾತಿಗಿಂತ ಕೆಲಸದಲ್ಲಿ ತೋರಿಸೋವಂಥ ಒಂದು ಕ್ಯಾರೆಕ್ಟರು.
ಹ್ಞೂ
ಹಂಗಾಗಿ ತುಂಬ ಒಂದು ಪವರ್ಫುಲ್ ಸಾಲಿಡ್ ರೋಲ್ ಇದೆ ಇದು.
ಓ
ಅದಾದಮೇಲೆ ಆ್ಯಕ್ಷನ್ಸ್ ಅಂತೂ ನಮಗೆ ಸುಮ್ಮನೆ ಏನೋ ಹೊಡೆದ್ರು ಅಲ್ಲಿ ಹಾರ್ಕೊಂಡು ಹೋಗ್ಬಿಡ ಅದು ಇದು ಅನ್ನೋದಕ್ಕಿಂತ ಮಂಜು ಮಾಸ್ಟರ್ ತುಂಬ ಚೆನ್ನಾಗಿ ಬೆಂಡೆತ್ತಿ ಕೆಳಗೆ ಬೀಳಿಸಿ, ಅದು ಹೇಳೋಕ್ಕಾಗಲ್ಲ. ಅದು ನೋಡಿದಾಗ್ಲೇ ನಿಮಗೆ ರಿಯಲಿಸ್ಟಿಕ್ ಎಷ್ಟಿದೆ ಅಂತ ನಾಳೆ ದಿನ ಆ್ಯಕ್ಷನ್ಸ್ ನೋಡಿದಾಗ ಗೊತ್ತಾಗುತ್ತೆ ಅದು.
ಹ್ಞೂ
ಸೊ ಆ್ಯಕ್ಷನ್ಸ್ ಅಂತೂ ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ, ಸಾಂಗ್ಸು ಕೂಡ ಇಷ್ಟ ಆಗುತ್ತೆ. 4 ಸಾಂಗ್ ಇದೆ. 4 ಸಾಂಗಲ್ಲಿ ಒಂದು rap song, rowdyism rap song, ಒಂದು mass build up song, ಒಂದು ಡುವೆಟ್ ಸಾಂಗು, ಆಮೇಲೆ ಎಲ್ಲ ಬಾಯ್ಸ್ಗೆಲ್ಲ ಎಣ್ಣೆ ಸಾಂಗ್ ಏನಿದೆ 108 ಅಂತ ವಿಜಯ್ ಪ್ರಕಾಶ್ ಅವರು ಆಡಿರೋದು, ತುಂಬ ಚೆನ್ನಾಗಿ ಬಂದಿದೆ.
ಹಾಂ
ಸೊ ಹಾಡುಗಳು, ಆಲ್ಬಮು ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಹೇಳಿದ್ನಲ್ಲ ನಿಮಗೆ, ಒಂದು ಯೂತ್ ಯಾವುದು ಏನು ಮಾಡಬೇಕು ಏನು ಮಾಡಬಾರ್ದು, ರೌಡಿಸಮು ಡ್ರಗ್ಸ್ ಅಂತ ಹೇಳಿದ್ರೆ ಅದರಿಂದ ಆಗುವಂಥ ಪರಿಣಾಮಗಳು ಏನಿದೆ ಅನ್ನೋದೇ ನಮ್ಮ ಸಿನಿಮಾ ಆಗಿರೋದ್ರಿಂದ ಯಾರೇ ನೋಡಿದ್ರು ಓಕೆ ಇದ್ರಲ್ಲಿ ಒಂದು ಮೆಸೇಜ್, ಅದೇ ಮೆಸೇಜ್ ಇದೆ. ಯಾರೇ ನೋಡಿದ್ರು, ಯೂತ್ ಆಗಿರಲಿ ಇನ್ನೊಬ್ರಾಗಿರ್ಲಿ, ನೋಡಿದ್ರೆ ಮೆಸೇಜ್ ಇದೆ. ಸೊ ಜನಕ್ಕೆ ಖಂಡಿತ ಇದು ಇಷ್ಟ ಆಗುತ್ತೆ. ಸೊ ಓವರ್ ಆಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು ನಿಮಗೆ. ಲವ್ವು, ಆ್ಯಕ್ಷನ್ನು, ಒಳ್ಳೆ ಸಾಂಗ್ಸು, ಅದಾದಮೇಲೆ ಕ್ಲೈಮ್ಯಾಕ್ಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಮಗೆ climax is the heart of the cinema ಅಂತ ಹೇಳ್ಬೋದು ಈ ಪಿಕ್ಚರಿಗೆ.
ಓಕೆ.
ಸೊ ನಾಳೆ ದಿನ ನೀವು ನೋಡಿ, ಜನ ನೋಡಿ ಏನು ನಮ್ಗೆ ಅವ್ರಿಗೆ ಸ್ಯಾಟಿಸ್ಫೈ ಮಾಡೋದೇ ನಮ್ಮ ಕೆಲಸ.
ಹ್ಞೂ ಜನ ಇಷ್ಟಪಡೋದೇ ಎಂಡ್ ಆಫ್ the day ಇರೋದು. ಹಾಂ.
ಸೊ ನೀವು ಹೇಳಿದ್ರೆ ಹೆಂಗಿದೆ ಅಂತ ಗೊತ್ತಾಗುತ್ತೆ.
ಇಲ್ಲ ಸರ್, ಸಿನಿಮಾ ಅನ್ನೋದು ಎಲ್ಲರಿಗೂ ಒಂದು ಡ್ರೀಮ್ ಆಗಿರುತ್ತೆ. ಈಗಿರೋ ಒಂದು ಯೂತ್ಸ್ಗೆ ಈ ಥರನೇ ಬೇಕು ಅಥವಾ ಕಂಟೆಂಟ್ ಹಿಂಗೆ ಬೇಕು ಅಥವಾ ಈಗ ಫಾರ್ ಎಕ್ಸಾಂಪಲು ನಾನೊಂದು ಇಷ್ಟಪಟ್ಟಿದ್ದೇನೆ. ಈಗ ನೀವು ಲೆಗಸಿ ಅದೆಲ್ಲ ಹೇಳೋಕ್ಕೆ ಶುರು ಮಾಡಿದಾಗ ನನಗನ್ಸಿದ್ದು ಈ ಮಮ್ಮೂಟಿಯವ್ರ ಮಗ DQ ಅವರು ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಮಾಡ್ತಾ ಇದ್ದಾರೆ.
ದುಲ್ಕರ್ ಸಲ್ಮಾನ್ ಅವರು, ಹೌದು, ಅಲ್ಟಿಮೇಟ್
ಆ ಟ್ಯಾಲೆಂಟ್ ವಿಚಾರಕ್ಕೆ ಬರೋಕ್ಕೋದ್ರೆ ಅವ್ರು ಎಷ್ಟೇ ಲೆಗಸಿ ಇರ್ಬೋದು, ಅವ್ರ ಅಪ್ಪಂದು ಏನೇ ಒಂದು ಮೈಗಲ್ಲಿರ್ಬೋದು, ಅವ್ರಿಗೆ ಮಾಡ್ತಿರೋ ಸಾಧನೆ ಅಥವಾ ಅವ್ರು ಕಲೆಕ್ಟ್ ಮಾಡ್ತಿರೋಂಥ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು, ಆ ಸ್ಟೋರಿ ಪಿಕ್ಕಿಂಗ್ ಇರ್ಬೋದು, ಪ್ರತಿ ಸಿನಿಮಾಲೂ ಅವರು ಮನ್ಸು ಗೆಲ್ತಾ ಇದ್ದಾರೆ.
ಕಂಟೆಂಟ್. ಹೌದು ಹೌದು ಹೌದು.
ನೀವೇನು ಹೇಳ್ತೀರಾ ಈ ಥರ ಒಂದು ಎಂಡ್ ಆಫ್ the day ಟ್ಯಾಲೆಂಟೇ ಮುಖ್ಯ ಆಗುತ್ತೆ ಅನ್ನೋದು ನಾನು ಹೇಳ್ತೀನಿ.
ನೋಡಿ ಇವಾಗ ಹೌದು 100%. ಇವಾಗ ಮಮ್ಮೂಟಿ ಅವ್ರ ಬಗ್ಗೆ ನೀವೇನೇ ಹೇಳಿದ್ರಿ, ಅವ್ರು ಒಂದು ಜಾನರ್ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಅವ್ರ ಮಗ ಅಂತ ಬಂದಾಗ ಒಂದ್ ಜಾನರ್ ಅಂತ ಹೇಳಕ್ಕಾಗಲ್ಲ, ಪ್ರತಿ ಜಾನರ್ ಮೂವೀಸ್ ಮಾಡ್ತಿದ್ದಾರೆ ಅಂಡ್ ಅವ್ರದ್ದು ವರ್ಕೌಟು ಕೂಡ ಆಗ್ತಿದೆ.
ಪ್ರತಿ ಜನರ ಹೌದು. ಹಾಂ
ಸೊ ನಮ್ಮ ಅವರು ನಮಗೆಲ್ಲ ಅವ್ರು ಒಂದು ಇನ್ಸ್ಪಿರೇಷನ್ ಥರ ಇರ್ತಾರೆ. Because ನಮಗೆ ಒಂದೇ ಸಿನಿಮಾಗೆ ನಾವೆಲ್ಲ ಥರದ ಕತೆಗಳು ಮಾಡೋಕ್ಕಾಗಲ್ಲ, ಒಂದೊಂದಾಗಿ ಮಾಡಬೇಕು, ಎಲ್ಲನೂ ಒಟ್ಟಿಗೆ ಸಿಗಲ್ಲ.
ಹೌದು ಹೌದು.
ಸೊ ನಮಗೆ ಇವಾಗ ಇದು ಒಂದು ಮಾಡಿದ್ದೀವಿ, ನೆಕ್ಸ್ಟ್ ಇವಾಗ ಇನ್ಯಾವ ಥರದ ಕತೆ ಮಾಡಬೇಕಾಗತ್ತೆ. ಆಮೇಲೆ ನಮಗೆ ಒಂದು ಸಿನಿಮಾ ಅಂತ ಆದ್ಮೇಲೆ ತಾನೇ ಗೊತ್ತಾಗೋದು ನಮ್ಮನ್ನು ಯಾವ ಆಡಿಯನ್ಸ್ ನೋಡ್ತಿದ್ದಾರೆ ಅದು ಇದು ಅಂತ. ಸೊ ಆ ಥರ ಒಬ್ಬ ಕಲಾವಿದ ಅಂತ ಬಂದಾಗ ನಮ್ಮ ಆಡಿಯನ್ಸ್ನ ನಾವು ಸ್ಟಡಿ ಮಾಡಿಕೊಂಡು ಬೇಸ್ಡ್ ಆನ್ that ನಾವು ಕೂಡ ಅದೇ ಥರ ಒಂದು ಫ್ಯಾಮಿಲಿ ಆಗಿರಲಿ, ಲವ್ ಆಗಿರಲಿ, ಅಥವಾ ಕಂಪ್ಲೀಟ್ ಆ್ಯಕ್ಷನ್ ಓರಿಯೆಂಟೆಡೇ ಮಾಡಬೇಕು ಅನ್ನೋ ಥರದ್ದೆಲ್ಲ ನಮ್ಮ ಮುಂದೆ ಗೊತ್ತಾಗುತ್ತೆ.
ಮಾಡಬೇಕು. ಹ್ಞೂ ಹ್ಞೂ
ನೋಡೋಣ ಹೆಂಗೆ ಹೋಗುತ್ತೆ, ಹೆಂಗೆ ಏನಾಗಬೇಕಾಗಿದೆ.
ಯಾರು ಕನ್ನಡದಲ್ಲಿ ನಿಮಗೆ ಇಷ್ಟ ಆಗೋದ ನಟ?
ಕನ್ನಡದಲ್ಲಿ ಇದ್ದಾರೆ ಯಾರು ಎಲ್ಲ ತಂದೆ ಎಲ್ಲರ ಜೊತೆ ಆಲ್ಮೋಸ್ಟ್ ಕೆಲಸ ಮಾಡಿರೋದ್ರಿಂದ ನಾವು ಯಾರನ್ನೂ ಇಂಥವ್ರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಇದ್ದಾರೆ ಪ್ರತಿಯೊಬ್ರು.
ಹ್ಞೂ
ಯಶಣ್ಣ ಇರ್ಬೋದು, ದರ್ಶನ್ ಅಣ್ಣ ಇರ್ಬೋದು, ಅಪ್ಪು ಸರು ಮಾಡಿದ್ದೀನಿ, ಆಲ್ಮೋಸ್ಟ್ ಮೀಟ್ ಮಾಡಿದ್ದೀನಿ ಎಲ್ಲ.
ಎಲ್ಲರೂ ಮೀಟ್ ಮಾಡಿದ್ದೀರಾ ಸರ್?
ಅಂದರೆ ಎಲ್ಲ ಚಿಕ್ಕವಾಗಿಂದನೂ ಎಲ್ಲ ನೋಡ್ಕೊ ಬಂದಿರೋದ್ರಿಂದ ಏನು ಚಿನ್ನ ಅಂತ ಎಲ್ಲ ಅಂದ್ಬಿಟ್ಟು ಯಶಣ್ಣನೂ ನಮಗೆ ಒನ್ ಇಯರ್ 1-1.5 ವರ್ಷ ಪಾನಿಪುರಿ ಕಿಟಿ ಜಿಮ್ಮಲ್ಲಿ ಜಿಮ್ಮೇಟ್ಸ್ ಆಗಿದ್ರು, ಬ್ಯಾಚ್ಮೇಟ್ಸ್ ಆಗಿದ್ರು.
ಹ್ಞೂ. ಓ, ವರ್ಕೌಟ್. ಓ, ಹಾಂ ಹಾಂ
ಈ ಅಜಯ್ ರಾವ್ ಅವರು, ಚೇತನ್ ಚಂದ್ರ ಅವರು, ಧನ್ವೀರು ಕೂಡ ಜೊತೆಗೆ ಇದ್ರು.
ಹಾಂ.
ಧನ್ವೀರ್ ಅವರು ಪ್ರತಿಯೊಬ್ಬರೂ ಜೊತೆಲೇ ಇದ್ದವರು.
ಹ್ಞೂ ಹ್ಞೂ
ಸೊ ಇವ್ರನ್ನೆಲ್ಲ ನೋಡ್ಕೊಂಬರೀ ಇನ್ನೊಂದು ಎಕ್ಸ್ಪೀರಿಯನ್ಸ್. ಅಂದರೆ ಸಿನಿಮಾಗಳು ಶೂಟಿಂಗ್ ನೋಡಿಕೊಂಡು ತಂದೆ ಜೊತೆ ಅದೊಂಥರ ಆಗಿತ್ತು. ಬಟ್ ಆ್ಯಕ್ಚುಯಲ್ ಹೀರೋಗಳು ಇವರೆಲ್ಲ ಏನಿದ್ದಾರೆ ನಮ್ಮ ಜಿಮ್ಮಲ್ಲಿ, ಅವ್ರ ಜೊತೆ ಹೋದಾಗ ಅವ್ರ ಜೊತೆ ಇಂಟರಾಕ್ಟ್, ಒಂದು ಬಾಂಡಿಂಗು, ಅವ್ರ ಜೊತೆ ಇಂಟರಾಕ್ಟ್ ಎಲ್ಲ ಮಾಡಿದಾಗ ಅದೊಂಥರ ಆವಾಗ ಪಾಸಿಟಿವ್ ಇತ್ತು.
ಹ್ಞೂ. ಬಾಂಡಿಂಗ್ ಪಾಸಿಟಿವ್ ಒಂದಿರುತ್ತೆ, ಏನೋ ಒಂದು ಮಾಡ್ಬೇಕು ನಾವು ಅವ್ರ ಜೊತೆ ಅಂತ.
ಆಮೇಲೆ ಮಾಡ್ಬೋದು, ಆಮೇಲೆ ಎನ್ಕರೇಜಿಂಗ್ ಆಗಿದ್ರು ಪ್ರತಿಯೊಬ್ರು.
ಈ ಎಷ್ಟರಿಗೆಲ್ಲ ಗೊತ್ತಿತ್ತ ನೀವು ಸಿನಿಮಾ ಮಾಡ್ತೀರಾ ಪ್ಲಾನಿಂಗ್ ಎಲ್ಲ?
ಸಿನಿಮಾ ಎಲ್ಲ ಗೊತ್ತಿತ್ತು ಅವರಿಗೆ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು.
ಹಾಂ ಹಾಂ.
ಆ ಯಶಣ್ಣ ಯಾವಾಗೆ ನೋಡಿದ್ರು ಚಿನ್ನ ಚಿನ್ನ ಅಂತ ಕೆನ್ನೆಗೆ ಗಿಂಟೆ ಮಾತಾಡಿಸ್ತಾರೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ತಂದೆ ಕೂಡ ಒಂದು 4-5 ಕತೆ ನರೇಟ್ ಮಾಡಿದ್ರು ಯಶ ಅವರಿಗೆ. ಒಂದು ನಡಿಬೇಕಿತ್ತು ಪ್ರಾಜೆಕ್ಟು, ಅದು ಕಾರಣಾಂತರಗಳಿಂದ ಅದು ಇದಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ಅಪಾರ್ಟ್ ಫ್ರಮ್ that ತುಂಬ ಚೆನ್ನಾಗಿ ಪರಿಚಯ ಇದೆ.
ಓ,
ಸೊ ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಒಂದಷ್ಟು ಸಪೋರ್ಟ್ ಇದೆ, ಸಪೋರ್ಟಿವ್ ಆಗಿದೆ.
ದರ್ಶನ್ ಅಣ್ಣನೂ ಅಷ್ಟೇ, ಎಲ್ಲಿ ಮೀಟ್ ಮಾಡಿದ್ರು ಶಿವರಾಜ್ ಕುಮಾರ್ ಸರ್ ಆಗಿರಲಿ, ಉಪೇಂದ್ರ ಸರ್ ಆಗಿರಲಿ, ತಂದೆ ಎಲ್ಲರ ಜೊತೆ ಮಾಡಿರೋದ್ರಿಂದ ನಮಗೆ ಇಂಥವ್ರೆ ನಮಗೆ ಅಂತ ಇಷ್ಟ ಅಂತ ಇಲ್ಲ, ಎಲ್ಲ ನಮ್ಮವರೇ ಅನ್ನೋ ಥರ ಒಂದು ಫೀಲ್ ಇದೆ.
ಹ್ಞೂ
ನಮ್ಮ ಹೀರೋಗಳಲ್ವಾ, ಹೀರೋಗಳು ಕಡಿಮೆನೇ ಇರೋದು ನಮ್ಮ ಕನ್ನಡದಲ್ಲಿ.
ಹ್ಞೂ ಹ್ಞೂ.
ಸೊ ಎಲ್ಲರೂ ಒಂದು ನಮ್ಮ ಫ್ಯಾಮಿಲಿ ಅನ್ನೋ ಥರ ಆಗಿರೋದ್ರಿಂದ ಒಬ್ರನ್ನ ಬಿಟ್ಟು ಇನ್ನೊಬ್ರನ್ನ ಚೂಸ್ ಮಾಡ್ಬೇಕಂದ್ರೆ ಅದಾಗಲ್ಲ.
ಹೌದು. So end of the day ನಿಮ್ಮ ಒಂದು ಸಿನಿಮಾ ಇವತ್ತು ಫೈನಲಿ ರಿಲೀಸ್ ಆಗ್ತಿದೆ, ನಿಮ್ಮ ಡ್ರೀಮ್ Guns and Roses, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಕ್ಕೆ?
ಜನವರಿ 3ನೇ ತಾರೀಕು ರಿಲೀಸ್ ಆಗ್ತದೆ.
ಹಾಂ.
ನನ್ನ ಮೊದಲನೇ ಸಿನಿಮಾ, ನನ್ನ debut cinema Guns and Roses. Kannada cinema ಮಾಡಿದ್ದೀವಿ, ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲೂ ಡಬ್ ಆಗ್ತದೆ ಸಿನಿಮಾ. ನಿಮಗೆ ಯಾವ ಲ್ಯಾಂಗ್ವೇಜ್, ನಿಮ್ಗೆ ಯಾವ ಭಾಷೆ ಇದಾಗುತ್ತೋ ಆ ಭಾಷೆಯಲ್ಲಿ ನೋಡಿ. ಸಿನಿ ರಸಿಕರಿಗೆ, ನಮ್ಮ ಕರ್ನಾಟಕದ ಜನತೆಗೆ ಒಂದೊಳ್ಳೆ ಸಿನಿಮಾ ಮಾಡಿದ್ದೀವಿ ನೋಡಿ. ನಿಮ್ಮ ಆಶೀರ್ವಾದ ಹೊಸಬರ ಮೇಲೆ ಇರಲಿ, ನಮ್ಮ ಇಡೀ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಜನವರಿ 3ನೇ ತಾರೀಕು ಶುಕ್ರವಾರ ಅನುಪಮ ಥಿಯೇಟರಲ್ಲಿ ಮೊದಲನೇ ಫಸ್ಟ್ ಡೇ ಇರ್ತೀವಿ, ಫಸ್ಟ್ ಡೇ ಫಸ್ಟ್ ಶೋ. ನೀವು ಕೂಡ ಬನ್ನಿ, ಸಿಗೋಣ.
Yes sir.
And ನಿಮ್ಮ ಸಪೋರ್ಟು ಕರ್ನಾಟಕದ ಜನತೆ, ಆಮೇಲೆ ನಮ್ಮ ಸಿನಿ ಪ್ರಿಯರು, ಸಿನಿ ರಸಿಕರು ಏನೇನಿದ್ದಾರೆ ಬೇರೆ ಭಾಷೆಯಲ್ಲೂ ನಮ್ಮ ಸಿನಿಮಾಗಳನ್ನ ನೋಡ್ತಾರಲ್ಲ ಅವರೆಲ್ಲರಿಗೂ, because Kishore sir ಇರೋದ್ರಿಂದ ನಮಗೆ ಪ್ಯಾನ್ ಇಂಡಿಯಾಗೆ ತುಂಬ ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ
ಬೇರೆ ಭಾಷೆಯಲ್ಲೆಲ್ಲ ಈ ಸಿನಿಮಾ ಬಗ್ಗೆ ಎಲ್ಲ ವಿಚಾರಿಸ್ಕೊಳ್ತಿದ್ದಾರೆ. ಸೊ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ. ನಿಮ್ಮ ಸಪೋರ್ಟ್ ಸಿಕ್ಕಿದ್ರೆ ಅದೇ ಒಂದು, ಅದಕ್ಕಿಂತ ಇನ್ನೇನೂ ಇಲ್ಲ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ನೀವು ಹೇಳ್ದಂಗೆ DQ ಏನು ಮಾಡ್ತಿದ್ದಾರೆ ಈಗ ದುಲ್ಕರ್ ಸಲ್ಮಾನ್ ಅವ್ರು, ಅದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳು, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು, ಹೊಸದಾಗಿ ನಾನು ಆರ್ಟಿಸ್ಟ್ ಆಗಿ ಈಗ ಆ್ಯಕ್ಷನ್ ಆಯಿತು, ನೆಕ್ಸ್ಟ್ ಏನು ಮಾಡೋಣ ಅನ್ನೋ ಥರ ಹೊಸದಾಗಿ ಏನೋ ಒಂದು ಮಾಡೋಣ ಅಂತ.
ಆಬ್ವಿಯಸ್ಲಿ ಸರ್ ಸಿಗುತ್ತೆ. ಹಾಂ, ಒಂದೊಳ್ಳೆ cinema. Yes sir, all the very best.
Thank you, thank you, thank you so much sir.
ನಿಮ್ಮ ಸಿನಿಮಾಗೆ ಅದ್ಭುತವಾಗಿ ಒಂದು ಆ ಪ್ರದರ್ಶನ ಕಂಡು ನಿಮ್ಮ ಲೈಫ್ ಕೂಡ ಅಷ್ಟೇ ಅದ್ಭುತವಾಗಿ ಚೆನ್ನಾಗಿ ಪ್ರಜ್ವಲಿಸಲಿ ಅಂತ ನಾವು ಕೂಡ ಕೇಳ್ಕೊತೀನಿ.
Thank you, thank you so much. Thank you,
All the very best sir.
thank you, thank you so much, thank you so much, thank you so much, thank you, thank you so much, thank you, thank you.
January 3ಕ್ಕೆ ನಿಮ್ಮ ಒಂದು ಕನಸು ನನ್ಸಾಗ್ತಿದೆ, ನಾವು ಕೂಡ ಬಂದು ನೋಡ್ತೀವಿ. Thank you so much sir. Thank you.